ಹಾಯ್ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ಅದ್ಭುತವಾದಂಥ ವಿಡಿಯೋ. ಅದೇನೆ ಇವತ್ತಿನ ವೆರಿ ಇಂಪಾರ್ಟೆಂಟ್ ಮ್ಯಾಟರ್. ಮಾರ್ಚ್ 12 ಅಂದ ತಕ್ಷಣ ತಮಗೆಲ್ಲ ಗೊತ್ತಿರುತ್ತೆ, ಇವತ್ತು Dandi March. ಗಾಂಧೀಜಿ 1930ರಲ್ಲಿ ಮಾಡಿದಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಯಶಸ್ವಿ ನಾಗರಿಕ ಸಹಕಾರ ಹೋರಾಟ, ಅದು ದಂಡಿ ಉಪ್ಪಿನ ಸತ್ಯಾಗ್ರಹದ ಬಗ್ಗೆ ಇವತ್ತು ನಾವು ಮಾತಾಡ್ತಾ ಇದ್ದೀವಿ. ಬಹಳ ಇಂಟ್ರೆಸ್ಟಿಂಗ್ ವಿಡಿಯೋ, ಕೊನೆ ತನಕ ನೋಡಿದ್ರೆ ಬಹಳ ಅತ್ಯುತ್ತಮವಾದ ವಿವರಗಳು ಸಿಗುತ್ತೆ. ಯಾವಾಗಲೂ ಇಂಥ ಅದ್ಭುತವಾದ ವಿಡಿಯೋಗಳನ್ನು ತರದೆ Spoorthi Academy ನಿಮಗೋಸ್ಕರ ತರ್ತಾ ಇರುತ್ತೆ. ರಮೇಶ್ ಸರ್ನ ಮರಿಬೇಡಿ. ಯಾಕೆಂದ್ರೆ 9900599186 ಇದು ನಮ್ಮ ಅದ್ಭುತವಾಗಿರ್ತಕ್ಕಂಥ ನಂಬರು, ನಿಮಗೆ ರೋಲಲ್ಲಿ ಕಾಣ್ತಾ ಇರುತ್ತೆ. ಆ ನಂಬರು ನಮ್ಮ ಫೋನ್ ಪೇ, ಗೂಗಲ್ ಪೇ ನಂಬರ್ ಕೂಡ ಇರ್ತದೆ. ನೀವು ಈ ಮುಖಾಂತರ ಈ ಚಾನಲ್ನ ಸಪೋರ್ಟ್ ಮಾಡ್ಬೋದು. ಬನ್ನಿ, ಚಾನಲ್ನ ಮೊದಲನೇ ಪ್ರಶ್ನೆ ನೋಡಿ. ಇವತ್ತಿನ ದಂಡಿ ಮಾರ್ಚ್ಗೆ ಸಂಬಂಧಪಟ್ಟಂತ ವಿಚಾರವಾಗಿ ಇವತ್ತು ಅದ್ಭುತವಾದ ಮಾಹಿತಿ ಕೊಡ್ತೀನಿ. ಬಹಳ ಕಂಪ್ಲೀಟ್ ಡೀಟೇಲ್ಸ್ ಇದರೊಳಗಿರುತ್ತೆ ನೋಡಿ. ಪ್ರಶ್ನೆ ಒಂದು, ಇದು ನಮ್ಗೆ IAS ಅಲ್ಲಿ ಕೇಳಿರ್ತಕ್ಕಂಥ 2014 ಕ್ವಶನ್ಸ್ ಇದು. ಸ್ವಾತಂತ್ರ್ಯ ಚಳವಳಿ ಇತಿಹಾಸದಲ್ಲಿ 1929ರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು ಮಹತ್ವದ್ದಾಗಿದೆ ಏಕೆಂದರೆ ಅಂತ ಕೇಳಿದ ನೋಡಿ. ಸ್ವರಾಜ್ಯ ಸಾಧನೆಯನ್ನ ಕಾಂಗ್ರೆಸ್ ಗುರಿಯಾಗಿ ಘೋಷಿಸಲಾಯಿತು, ಇದಕ್ಕೋಸ್ಕರನ. ಯಾಕೆಂದ್ರೆ 1929 ಇದು ಪರ್ಟಿಕ್ಯುಲರ್ ಕೇಳಿರೋದು. ಓಕೆ, ಪೂರ್ಣ ಸ್ವರಾಜ್ ಸಾಧನೆಯನ್ನ ಕಾಂಗ್ರೆಸ್ ಗುರಿಯಾಗಿ ಅಳವಡಿಸಿಕೊಳ್ಳಲಾಯಿತು. ಅಸಹಕಾರ ಚಳವಳಿಯನ್ನ ಪ್ರಾರಂಭಿಸಲಾಯಿತು. ಲಂಡನ್ನಲ್ಲಿ ನಡೆಯುವ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸುವ ನಿರ್ಧಾರವನ್ನ ತೆಗೆದುಕೊಳ್ಳಲಾಯಿತು ಅಂತ. 1929 ಅಂದ ತಕ್ಷಣ ನಿಮ್ಗೆ ನೆನಪಾಗಬೇಕು, ಯಾಕಂದ್ರೆ ಅದು ಲಾಹೋರ್ ಸೆಷನ್ಸ್ ಅದು. ಅದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಲಾಹೋರ್ ಸೆಷನ್ನ ಮುಖ್ಯ ನಿರ್ಧಾರ ಅಂದ್ರೆ ಪೂರ್ಣ ಸ್ವರಾಜ್ಯ ಸಾಧನೆಯನ್ನ ಕಾಂಗ್ರೆಸ್ ತನ್ನ ಗುರಿಯನ್ನಾಗಿ ಅಳವಡಿಸ್ಕೊಳ್ಬೇಕು ಅನ್ನೋದು ಉದ್ದೇಶ ಆಗಿತ್ತು. 2009ರಲ್ಲಿ ಒಂದು ಪ್ರಶ್ನೆ ಕೇಳಿದರು, ಇದು ಕೂಡ IAS ಅಲ್ಲಿ ಬಹಳ ಚಿಕ್ಕ ಪ್ರಶ್ನೆನೇ ಅವಾಗೆಲ್ಲ. ದಂಡಿ ಮೆರವಣಿಗೆಯೊಂದಿಗೆ ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಾರಂಭವಾಯಿತು ಅಂತಿದೆ. ದಂಡಿ ಮಾರ್ಚ್ನ ಜೊತೆಗೆ ಯಾವುದು ಪ್ರಾರಂಭ ಆಯಿತು ಅಂತ ಕೇಳ್ತಿದ್ದಾರೆ. ಹೋಮ್ ರೂಲ್ ಚಳವಳಿ, ಅಸಹಕಾರ ಚಳವಳಿ, ನಾಗರಿಕ ಅಸಹಕಾರ ಚಳವಳಿ, ಕ್ವಿಟ್ ಇಂಡಿಯಾ ಚಳವಳಿ ಅಂತಂದ್ರೆ ನಿಮ್ಗೆ ಗೊತ್ತಿರಬೇಕು, Dandi March ಅನ್ನೋದು ನಾಗರಿಕ ಅಸಹಕಾರ ಚಳವಳಿ. ಆಪ್ಷನ್ ಸಿ ಏನಿದೆ ಇದು ನಿಮ್ಗೆ ರೈಟ್ ಆಗತ್ತೆ. ಬನ್ನಿ, ಇವತ್ತಿನ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಉಪ್ಪಿನ ಕಾಯಿದೆ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಬಂದಿದ್ದು ಈ ಸಾಲ್ಟ್ ಆಕ್ಟ್ ಅನ್ನೋದು 1882ರಲ್ಲಿ ಈ ಕಾಯ್ದೆ ಬಂತು. ಇದನ್ನ ಉಪ್ಪಿನ ಕಾಯ್ದೆ ಅಂತಾನೆ ಜಾರಿಗೆ ತಂದರು. ಈ ಕಾಯ್ದೆ ಬ್ರಿಟಿಷರಿಗೆ ಉಪ್ಪಿನ ಉತ್ಪಾದನೆಯ ಮೇಲೆ ಏಕಸ್ವಾಮ್ಯ ಮತ್ತು ಉಪ್ಪಿನ ತೆರಿಗೆ ವಿಧಿಸುವ ಅಧಿಕಾರವನ್ನ ಕೂಡ ಇದು ಬ್ರಿಟಿಷರಿಗೆ ನೀಡಿತ್ತು. ಯಾಕಂದ್ರೆ ಅವರೇ ತಂದಿದ್ದ ಕಾಯ್ದೆ ಅಲ್ವಾ, ಹಂಗಾಗಿ ಅದು ನೀಡಿತ್ತು. ಉಪ್ಪು ಕಾಯ್ದೆಯನ್ನ ಉಲ್ಲಂಘಿಸುವುದು ಒಂದು ಕ್ರಿಮಿನಲ್ ಅಪರಾಧ ಅಂತ ಹೇಳಿ ಈ ಕಾಯ್ದೆಯೊಳಗೆ ಹೇಳಲಾಗಿತ್ತು 1882 ನಲ್ಲಿದು, ನೆನಪಿಟ್ಕೊಳ್ಳಿ. ಅಂದ್ರೆ ಭಾರತದಲ್ಲಿ ಅತ್ಯಂತ ಹೆಚ್ಚಾಗಿ ಬಳಸುವ ಅತ್ಯವಶ್ಯಕ ವಸ್ತುಗಳ ಮೇಲೆಲ್ಲ ಈ ತೆರಿಗೆಯನ್ನು ಅವರು ಈ ರೀತಿ ಹಾಕಿದ್ರು. ಹಂಗಾಗಿ ಬ್ರಿಟಿಷ್ ರಾಜ್ ತೆರಿಗೆಯಿಂದ ಬರುವ ಆದಾಯದಲ್ಲಿ ಅವತ್ತಿನ ಸರ್ಕಾರಕ್ಕೆ 8.2% ಬರೀ ಉಪ್ಪಿಂದನೇ ಬರ್ತಾ ಇತ್ತು ಅಂದ್ರೆ ನೀವು ಲೆಕ್ಕ ಮಾಡ್ಕೊಳ್ಬೋದು. 100ರಲ್ಲಿ 8.2% ನಮ್ಗೆ ಉಪ್ಪಿಂದನೇ ಬರ್ತಾ ಇತ್ತು. ಹಂಗಾಗಿ ಈ ಉಪ್ಪಿನ ತೆರಿಗೆಯನ್ನ ಇವ್ರು ಹಾಕಿದ್ರಿಂದಾಗಿ ಅವತ್ತು ನಿರ್ಧಾರ ಮಾಡ್ತಾರೆ ಗಾಂಧೀಜಿ, ಯಾವುದೇ ಕಾರಣಕ್ಕೂ ಇದನ್ನ ಸರ್ಕಾರ ಕೈಗೊಂಡಿರುವ ಈ ಕ್ರಮವನ್ನ ನಾವು ನಿರ್ಲಕ್ಷಿಸಬಾರ್ದು, ಹೋರಾಟ ಮಾಡಲೇಬೇಕು ಅಂತ ಇವರು ಶುರು ಮಾಡ್ತಾರೆ. ಹಾಗೆ ಶುರು ಮಾಡಿದಾಗ ನಡೆದಿದ್ದು Dandi March ಅಂತ ಕರಿತೀವಿ ಅಥವಾ ದಂಡಿ ಮೆರವಣಿಗೆ ಅಂತ ಕರಿತೀವಿ. ಯಾಕೆ ಗಾಂಧೀಜಿ ಈ ಸಾಲ್ಟ್ ಆಕ್ಟ್ ಒಂದರಿಂದನೇ ಈ ಕಾನೂನನ್ನ ಅವರು ಕೈಗೆತ್ಕೊಂಡು ಹೋರಾಟ ಮಾಡಿದ್ರ ಅಂತ ನೀವು ನೋಡಿದ್ರೆ ಅದು ಒಂದೇ ಅಲ್ಲ. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ 1929 ಲಾಹೋರ್ ಸೆಷನ್ಸ್ ನ ರಾವಿ ನದಿ ದಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ತ್ರಿವರ್ಣ ಧ್ವಜವನ್ನು ಹಾರಿಸ್ತು. ಅವಾಗ ಯುವ ಕಾಂಗ್ರೆಸ್ನ ನೇತಾರರಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಇದ್ವು, ಆಮೇಲೆ ತೇಜುದ್ದೀನ್ ಸಪ್ರು ಅವರಿದ್ರು, ಮತ್ತೆ ಸುಭಾಷ್ ಚಂದ್ರ ಬೋಸ್ ಅವರಿದ್ರು. ಅವರೆಲ್ಲ ಯುವ ಕಾಂಗ್ರೆಸ್ನ ಹೋರಾಟಗಾರರು. ಅವಾಗ ರಾವಿ ನದಿ ದಡದ ಮೇಲೆ ಜನವರಿ 26 ತ್ರಿವರ್ಣ ಧ್ವಜವನ್ನ ಹಾರಿಸ್ತಾರೆ, ಪೂರ್ಣ ಸ್ವರಾಜ್ಯದ ಘೋಷಣೆಯನ್ನ ಮಾಡ್ತಾರೆ ಅವತ್ತು. ಯಾಕೆಂದ್ರೆ ಗಾಂಧೀಜಿಯವರು ಯಾವಾಗ್ಲೂ ಚಿಕ್ಕ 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 ಬಿಟ್ ಆಫ್ ಫ್ರೀಡಮ್ಸ್ ಬಗ್ಗೆ ಮಾತಾಡ್ತಾ ಇದ್ರು. ಬಟ್ ಅವು ಯಾವ ಕೂಡ ಬ್ರಿಟಿಷ್ ಸರ್ಕಾರ ಈಡೇರಿಸ್ತಾ ಇರ್ಲಿಲ್ಲ. ಬಟ್ ಇದೇ ಸಂದರ್ಭವನ್ನ ಕಾದಿದ್ದಂತ ಈಗ ಗಾಂಧೀಜಿ ಆ ಹೋರಾಟವನ್ನ ಇಲ್ಲಿ ಅವರು ಅಲ್ಲಗಳಿತಾರೆ. ಯಾವುದೇ ಕಾರಣಕ್ಕೂ ಈ ಚಿಕ್ಕ ಚಿಕ್ಕದ ವಿಚಾರಗಳನ್ನೆಲ್ಲ ಬಿಟ್ಬಿಡ್ತೀವಿ, ಪೂರ್ಣ ಸ್ವರಾಜ್ಯವೇ ನಮಗ್ ಬೇಕು ಅಂತ ಹೇಳಿ ಈಗ ಕಡಾಖಂಡಿತವಾಗಿ ಇಲ್ಲಿ ನಿಂತು ಬಿಟ್ಟಿದ್ರು. ಅಂದ್ರೆ ಈ ಘೋಷಣೆ ತೆರಿಗೆಗಳನ್ನ ತಡೆ ಹಿಡಿಯುವ ಸಿದ್ಧತೆ ಮತ್ತು ಸ್ವಾತಂತ್ರ್ಯವನ್ನ ಹೊಂದಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಹೋರಾಟದ ಶ್ರಮದ ಫಲಗಳೇನಿದಾವೆ, ಇದು ಜೀವನದ ಅವಶ್ಯಕತೆಗಳನ್ನ ನಾವು ಆನಂದಿಸಬೇಕು, ಇದು ಯಾವತ್ತೂ ಕೂಡ ಭಾರತೀಯ ಜನರ ಅಳಿಸಲಾಗದ ಹಕ್ಕಾಗಿ ಉಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ದಂಡಿ ಮೆರವಣಿಗೆಯನ್ನ ಗಾಂಧೀಜಿ ತೆಗೆದುಕೊಳ್ತಾರೆ. ನೋಡಿ, ಇದು ಬಹಳ ಇಂಪಾರ್ಟೆಂಟ್ ನಮ್ಗೆ ಎಕ್ಸಾಮ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ. ತೆರಿಗೆಗಳನ್ನ ತಡೆಹಿಡಿಯುವ ಯಾವುದೇ ರೀತಿಯಾದಂತಹ ಸಿದ್ಧತೆ ಮಾಡ್ಕೊಳ್ಬೇಕು, ಸ್ವಾತಂತ್ರ್ಯವನ್ನ ಹೊಂದಲಿಕ್ಕೆ ಮತ್ತು ಇದುವರೆಗಾಗಿ ಹೋರಾಡಿದ ಶ್ರಮದ ಫಲಗಳನ್ನ ನಾವು ಪಡಿಬೇಕು, ಜೀವನದ ಅವಶ್ಯಕತೆಗಳನ್ನ ಆನಂದಿಸ್ಕೊಳ್ಬೇಕು, ಇದು ಜನರಿಗೆ ಒಂದು ಅಳಿಸಲಾಗದ ಹಕ್ಕಾಗಿ ಉಳಿಬೇಕು ಅನ್ನೋ ಕಾರಣಕ್ಕಾಗಿ ಈ ಉದ್ದೇಶವನ್ನ ಅವ್ರು ಮಾಡ್ತಾರೆ. ಈ ಅಂಶವನ್ನ ಸ್ಪಷ್ಟಪಡಿಸ್ಲಿಕ್ಕಾಗಿನೇ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಗಾಂಧೀಜಿಯವರಿಗೆ ನಾಗರಿಕ ಸಹಕಾರದ ಮೊದಲ ಕಾರ್ಯವನ್ನ ಸಂಘಟಿಸುವಂತ ಜವಾಬ್ದಾರಿಯನ್ನ ಕೊಡ್ತು. ಬಟ್ ಅಷ್ಟು ಸುಲಭ ಇರಲಿಲ್ಲ ಗಾಂಧೀಜಿಗೆ ಈ ಅಧಿಕಾರವನ್ನು ಕೊಡೋ ಸಂದರ್ಭದಲ್ಲಿ. ನಾಗರಿಕ ಸಹಕಾರ ಹೋರಾಟದಲ್ಲಿ ಬಹಳ ಅದ್ಭುತವಾಗಿ ಮಾಡಿದ್ರು. ಹಾಗಾಗಿ ಗಾಂಧೀಜಿ ಅನಿವಾರ್ಯವಾಗಿ ಈ ಹೋರಾಟದ ನಂತರ ಅವರು ಬಂಧನಕ್ಕೊಳಗಾಗ್ತಾರೆ. ಯಾಕಂದ್ರೆ ಈ ಸಾಲ್ಟ್ ಆಕ್ಟ್ ಅನ್ನ ಬ್ರೇಕ್ ಮಾಡಿದಿರಿ ಅನ್ನೋ ಕಾರಣಕ್ಕಾಗಿ ಮಾಡ್ತಾರೆ. ಆದ್ರೆ ಕಾಂಗ್ರೆಸ್ ಸ್ವತಃ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿಕ್ಕೆ ಸಿದ್ಧವಾಗತ್ತೆ. ಆವಾಗ ಮಹಾತ್ಮ ಗಾಂಧೀಜಿಯವರು ಈ ಬ್ರಿಟಿಷರ ಉಪ್ಪಿನ ವಿರುದ್ಧ ಒಂದು ನಾಗರಿಕ ಅಭಿಯಾನವನ್ನ ಪ್ರಾರಂಭಿಸಲಿಕ್ಕೆ ಅವರು ಇದನ್ನ ಆಯ್ಕೆ ಮಾಡ್ಕೊಳ್ತಾರೆ. ಬಟ್ ದಂಡಿ ಮೆರವಣಿಗೆಯಲ್ಲಿ ಉಪ್ಪಿನ ಕಾನೂನು ಬಗ್ಗೆ ಪ್ರತಿಭಟನೆ ಯಾಕೆ ಮುಖ್ಯ ಕೇಂದ್ರ ಬಿಂದು ಆಗಿತ್ತು ಅಂತಂದ್ರೆ, ನಾನು ನಿಮ್ಗೆ ಹೇಳಿದೆ, 1882ರ ಉಪ್ಪಿನ ಆಕ್ಟ್ ಪ್ರಕಾರ ಉಪ್ಪಿನ ಸಂಗ್ರಹಣೆ, ಉಪ್ಪಿನ ತಯಾರಿಕೆ ಮೇಲೆ ಏಕಸ್ವಾಮ್ಯ ಪಡೆದಿತ್ತು. ಈ ಪ್ರಕ್ರಿಯೆಯಲ್ಲಿ ತೆರಿಗೆಯನ್ನು ವಿಧಿಸ್ತಾ ಇತ್ತು. 8.2% ಇದರಿಂದನೇ ಬರ್ತಾ ಇತ್ತು. ಹಂಗಾಗಿ ಈ ಕಾಯ್ದೆ ಉಲ್ಲಂಘನೆ ಮಾಡಿದ್ರೆ ಕ್ರಿಮಿನಲ್ ಅಪರಾಧ ಅಂತ ಹೇಳಿ ಕೂಡ ಬ್ರಿಟಿಷ್ ಸರ್ಕಾರ ಜಾರಿಗೆ ತಂದಿತ್ತು. ಆದ್ರೆ ಬಹಳ ಆಶ್ಚರ್ಯ ಏನ್ ಗೊತ್ತಾ, ಕರಾವಳಿಯಲ್ಲಿ ಅಕ್ಕಪಕ್ಕ ವಾಸ ಮಾಡೋರಿಗೆ ಸಮುದ್ರ ನೀರು ಉಚಿತವಾಗಿ ಸಿಗ್ತಾ ಇತ್ತು. ಅದರಿಂದ ಅವ್ರು ಉಪ್ಪನ್ನು ಉಚಿತವಾಗಿ ತಯಾರು ಮಾಡ್ಕೊಳ್ತಾ ಇದ್ರು ಕೂಡ ಅವ್ರಿಗೂ ಹೋಗಿ ಬ್ರಿಟಿಷ್ ಗವರ್ನಮೆಂಟ್ ವಾರ್ನ್ ಮಾಡುತ್ತೆ, ನಿಮ್ಗೆ ಫ್ರೀಯಾಗಿ ಸಿಗತ್ತೆ ಅಂತ ನೀವು ಇದನ್ನ ಮಾಡ್ಕೊಳ್ಳೋ ಹಾಗಿಲ್ಲ, ಭಾರತೀಯರು ವಸಾಹತುಶಾಹಿ ಸರ್ಕಾರದಿಂದ ನೀವು ಪರ್ಮಿಷನ್ಸ್ ತಗೋಬೇಕು, ಇದನ್ನ ನೀವು ಇಲ್ಲಿಂದನೇ ಖರೀದಿ ಮಾಡಬೇಕು ಅಂತ ಹೇಳಿ ಅವ್ರನ್ನ ಒತ್ತಾಯಿಸಿತು. ಇವೆಲ್ಲರ ವಿಚಾರವಾಗಿನೇ ಈಗ ಹೋರಾಟ ಶುರು ಮಾಡ್ತಾರೆ. ಆರಂಭದಲ್ಲಿ ಗಾಂಧೀಜಿಯವರು ಆಯ್ಕೆ ಕಾಂಗ್ರೆಸ್ನಿಂದ ಒಂದು ಅಪನಂಬಿಕೆ ಕೂಡ ಒಳಗಾಗಿದ್ರು, ಇವ್ರು ಇದನ್ನ ಮಾಡ್ತಾರಾ ಇಲ್ವಾ ಅಂತ. ಆದ್ರೆ ಲಾರ್ಡ್ ಇರ್ವಿನ್ ಜೊತೆಗೆ ಡೆಲ್ಲಿ ಮ್ಯಾನಿಫೆಸ್ಟೋ ಅಂತ ಒಂದು ಒಪ್ಪಂದ ಆಗತ್ತಿದು. ಅದಕ್ಕಿಂತ ಮುಂಚೆ ನಾವು ಮಾತಾಡ್ಬೇಕಿಲ್ಲಿ, ಲಾರ್ಡ್ ಇರ್ವಿನ್ ಒಂದು ಹೇಳಿಕೆ ಕೊಡ್ತಾನೆ, ಈ ನಾಗರಿಕ ಸಹಕಾರ ಹೋರಾಟ ಅಂದ್ರೆ ಪ್ರಸ್ತುತ ಉಪ್ಪಿನ ಸತ್ಯಾಗ್ರಹದ ಅಭಿಯಾನದ ನಿರೀಕ್ಷೆ ನನ್ನನ್ನ ರಾತ್ರಿಯೂ ಕೂಡ ಎಚ್ಚರವಾಗಿರಿಸೋದಿಲ್ಲ, ಆರಾಮ್ ನಿದ್ದೆ ಮಾಡ್ತೀನಿ ಅಂತ ಹೇಳ್ತಾನೆ. ಇದರಿಂದಾಗಿ ಬ್ರಿಟಿಷರು ಈ ಕ್ರಮವನ್ನ ಅತ್ಯಂತ ಗಂಭೀರವಾಗಿ ಅವ್ರು ಯಾವತ್ತೂ ಕೂಡ ಪರಿಗಣಿಸ್ಲಿಲ್ಲ. ಏ ಬಿಡು, ಗಾಂಧೀಜಿ ಹೋಗ್ತಾರೆ ಬರ್ತಾರೆ ಅಂತ. ಆದ್ರೆ ಗಾಂಧೀಜಿಯವರು ತಮ್ಮ ನಿರ್ಧಾರಗಳಿಗೆ ಬಲವಾದ ಕಾರಣಗಳನ್ನು ನೀಡೋದಕ್ಕೆ ಶುರು ಮಾಡಿದ್ರು. ಹೆಚ್ಚಿನ ರಾಜಕೀಯ ವ್ಯಾಪಕಗಳ ವ್ಯಾಪಕ ಬೇಡಿಕೆಗಿಂತ ದೈನಂದಿನ ಬಳಕೆಯ ಎಲ್ಲಾ ವಸ್ತು ವರ್ಗಗಳಿಗೂ ನಾಗರಿಕರಿಗೆ ಉತ್ತಮವಾಗಿ ಪ್ರತಿನಿಧಿಸಬೇಕು ಅಂತ. ನಾನು ಈ ಉಪ್ಪಿನ ಸತ್ಯಾಗ್ರಹವನ್ನು ಮುರಿಯೋದ್ರ ಮುಖಾಂತರವಾಗಿ ಅಗತ್ಯ ವಸ್ತುಗಳ ಮೇಲಿನ ಎಲ್ಲ ತೆರಿಗೆಗಳನ್ನ ಬ್ರಿಟಿಷ್ ಸರ್ಕಾರ ರದ್ದು ಮಾಡಬೇಕು ಅನ್ನುವಂತ ಹೋರಾಟಕ್ಕೆ ಇಳಿದ್ರು. ಆವಾಗಲೇ ಬ್ರಿಟಿಷ್ ಗವರ್ನಮೆಂಟ್ ಶೇಕ್ ಆಗೋದಕ್ಕೆ ಶುರುವಾಯ್ತು. ಉಪ್ಪಿನ ತೆರಿಗೆಯಿಂದ ನೀವೇನು 8.2%ಕ್ಕಿಂತ ತಗೊಳ್ತಾ ಇದ್ದೀರಾ, ಅದಕ್ಕಿಂತ ಬಡ ಭಾರತೀಯರಿಗೆ ಗಮನಾರ್ಹವಾಗಿ ಇದು ದೊಡ್ಡ ಮಟ್ಟದ ಹಾನಿ ಆಗ್ತಾ ಇದೆ, ಇದು ಬ್ರಿಟಿಷರಿಗೆ ಇನ್ನಷ್ಟು ಗಮನಾರ್ಹವಾಗಿ ಹಾನಿ ಮಾಡೇ ಮಾಡುತ್ತೆ ಅಂತೇಳಿ ಗಾಂಧೀಜಿ ಉಪ್ಪಿನ ಜೊತೆಗೆ ಇತರ ವಸ್ತುಗಳ ಮೇಲಿನ ತೆರಿಗೆ ಮೇಲೆ ಕೂಡ ಸ್ಟ್ರಿಕ್ಟ್ ಆದ್ರು. ಹಾಗಾಗಿ ಈ ಪ್ರತಿಭಟನೆ ಪ್ರತಿಯೊಬ್ಬ ಭಾರತೀಯನಿಗೂ ಅರ್ಥಪೂರ್ಣವಾದ ರೀತಿಯಲ್ಲಿ ಪೂರ್ಣ ಸ್ವರಾಜ್ಯವನ್ನ ಇದು ನಾಟಕೀಯಗೊಳಿಸೋದಕ್ಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಏನಿತ್ತು ಅದನ್ನ ಇಲ್ಲಿ ಉಲ್ಟಾ ಮಾಡಿದ್ರು. ಹಿಂದೂ ಮುಸ್ಲಿಮರು ಸಮಾನವಾಗಿ ಈ ಒಂದು ಚಳುವಳಿಯಲ್ಲಿ ಭಾಗವಹಿಸಿದ್ರಿಂದ ಈ ಒಂದು ಚಳುವಳಿಯ ಬಿಸಿ ಬ್ರಿಟಿಷ್ ಗವರ್ನಮೆಂಟ್ಗೆ ಇದು ತಲುಪೋದಕ್ಕೆ ಶುರುವಾಯಿತು. ಆದರೂ ಫೆಬ್ರವರಿ 5 ಗಾಂಧೀಜಿಯವರು ಉಪ್ಪಿನ ಕಾನೂನುಗಳನ್ನ ಧಿಕ್ಕರಿಸುವ ಮೂಲಕ ನಾಗರಿಕ ಸಹಕಾರವನ್ನ ಪ್ರಾರಂಭಿಸ್ತಾರೆ ಅಂತ ಹೇಳಿ ಎಲ್ಲ ಪತ್ರಿಕೆಗಳಲ್ಲೂ ಬಂದೋಗ್ಬಿಡ್ತು. ಬಂದ ತಕ್ಷಣ ಉಪ್ಪಿನ ಸತ್ಯಾಗ್ರಹ, ಇದನ್ನ ದಂಡಿ ಸತ್ಯಾಗ್ರಹ ಅಂತ ಕೂಡ ಕರೀತಾರೆ. ಹಂಗಾಗಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅವರ ನೇತೃತ್ವ ನಡೆದದ್ದು ಇದು ಅಹಿಂಸಾತ್ಮಕ ನಾಗರಿಕ ಸಹಕಾರ ಕೃತ್ಯ ಅಂತ ಕೂಡ ಕರೀತಾರೆ. ಈ ನಾಗರಿಕ ಹೋರಾಟ ಅಂದ ತಕ್ಷಣ ನೀವು ನೆನ್ಪಿಡ್ಬೇಕು, ಇದು ಮೂರ್ ತರ ನಡೀತು. ಒಂದು, ಎಲ್ಲೆಲ್ಲಿ ಸಮುದ್ರ ತೀರಗಳ ಪ್ರದೇಶಗಳು ಸಿಗುತ್ತೋ ಅಲ್ಲೆಲ್ಲ ಉಪ್ಪಿನ ಸತ್ಯಾಗ್ರಹ ಮಾಡಿ. ಯಾರಿಗೆ ಸಮುದ್ರ ತೀರಗಳಿಲ್ಲ, ಅರಣ್ಯಗಳಿದೆಯಾ, ಅರಣ್ಯ ಸತ್ಯಾಗ್ರಹ ಮಾಡಿ. ಉಪ್ಪು ಈ ಕಡೆ ಸಮುದ್ರ ತೀರನೂ ಇಲ್ಲ ಅರಣ್ಯನೂ ಇಲ್ಲ ಅಂದ್ರೆ ಕರ ನಿರಾಕರಣ ಚಳುವಳಿ ಹೋರಾಟ ಮಾಡ್ರಿ ಅಂದ್ರು. ಸೊ ಈ ರೀತಿ ಮೂರು ರೀತಿಯಲ್ಲಿ ಈ ಚಳುವಳಿ ಕೂಡ ಶುರುವಾಗ್ತಾ ಬಂತು. ಹಂಗಾಗಿ ಮಾರ್ಚ್ 12 ಇವತ್ತಿನ ದಿನ ನೆನ್ಪಿಡ್ಕೋಬೇಕು ನಾವು. ಮಾರ್ಚ್ 12 1930 ಏಪ್ರಿಲ್ 6ರವರೆಗೆ ಈ ತೆರಿಗೆ ಪ್ರತಿರೋಧ ಮತ್ತು ಬ್ರಿಟಿಷ್ ಉಪ್ಪಿನ ಏಕಸ್ವಾಮ್ಯದ ವಿರುದ್ಧ ಅಹಿಂಸಾತ್ಮಕ ಪ್ರತಿಭಟನೆ ನೇರ ಕ್ರಿಯಾ ಅಭಿಯಾನವಾಗಿ ಶುರುವಾಯಿತು. ಹಂಗಾಗಿ ಮಾರ್ಚ್ 12ರಂದು ಗಾಂಧೀಜಿ ಸ್ಟಾರ್ಟಿಂಗ್ ಅಲ್ಲಿ ಒಂದು 78 ಅನುಯಾಯಿಗಳೊಂದಿಗೆ ಹೊರಡ್ತಾರೆ. ಗಾಂಧೀಜಿ ಹೊರಡುವಾಗ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನಾನು ಪುನಃ ಈ ಒಂದು ಸಬರಮತಿ ಆಶ್ರಮಕ್ಕೆ ಬರಲಾರೆ, ಯಾಕಂದ್ರೆ ಸ್ವತಂತ್ರ ನನ್ಗೆ ಸಿಕ್ಕೇ ಬಿಡುತ್ತೆ ಅನ್ನುವಂತ ಒಂದು ನಿರ್ಧಾರದ ಮೇಲೆ ಹೊರಡ್ತಾರೆ ಇವರು. ಆದ್ರೆ 245 ಮೈಲಿಗಳ ಪಾದಯಾತ್ರೆ ಮಾಡ್ತಾರೆ. ಅರೇಬಿಯನ್ ಸಮುದ್ರದ ಕರಾವಳಿ ಪಟ್ಟಣದ ದಂಡಿ ಬರ್ತಾರೆ.
ಬರೋ ಅಷ್ಟೊತ್ತಿಗೆ ಲಕ್ಷಾಂತರ ಜನ ಆಗ್ಬಿಟ್ಟಿದ್ರು. ಗಾಂಧಿ ಮತ್ತು ಅವರ ಬೆಂಬಲಿಗರು ಸಮುದ್ರದ ನೀರಿನಿಂದ ಉಪ್ಪು ತಯಾರಿಸಿ ಬ್ರಿಟಿಷ್ ನೀತಿಯನ್ನ ಇಲ್ಲಿ ಧಿಕ್ಕರಿಸ್ತಾರೆ. ಭಾರತದಾದ್ಯಂತ ನಾಗರಿಕ ಸಹಕಾರ ಭುಗಿಲೇಳುತ್ತೆ. ಶೀಘ್ರದಲ್ಲೇ ಲಕ್ಷಾಂತರ ಭಾರತೀಯರು ಇದರಲ್ಲಿ ಭಾಗಿಯಾಗ್ತಾರೆ. ಬ್ರಿಟಿಷ್ ಅಧಿಕಾರಿಗಳು 60,000ಕ್ಕೂ ಹೆಚ್ಚು ಜನರನ್ನ ಬಂಧಿಸ್ತಾರೆ. ಮೇ 5 ಗಾಂಧೀಜಿಯವ್ರನ್ನ ಕೂಡ ಬಂಧಿಸಲಾಗತ್ತೆ. ಆದ್ರೆ ಅವರಿಗೆ ಅರಿವಿಲ್ಲದೆ ಸತ್ಯಾಗ್ರಹ ತುಂಬಾ ಮುಂದುವರಿತು. ಈ ಸಂದರ್ಭದಲ್ಲೇ ನಾವು ನೆನ್ಪಡ್ಕೋಬೇಕು, ಕರ್ನಾಟಕದಿಂದ ಮೈಲಾರ್ ಮಹಾದೇವಪ್ಪ ಕೂಡ ಹೊಸ ರೀತಿಯಿಂದ ಅಲ್ಲಿವರೆಗೂ ಹೋಗಿ ಭಾಗವಹಿಸಿದ್ರು. ಅದು ಕೂಡ ವೆರಿ ಇಂಪಾರ್ಟೆಂಟ್. ಹೀಗೆಲ್ಲ ಉಪ್ಪಿನ ಸತ್ಯಾಗ್ರಹ ನಡೆದಾಗ ಗಾಂಧೀಜಿ ಅರೆಸ್ಟ್ ಆಯ್ತು. What next ಅನ್ನೋ ಪ್ರಶ್ನೆ ಬಂದಾಗ ಉಪ್ಪಿನ ಸತ್ಯಾಗ್ರಹ ಗಾಂಧೀಜಿಯವರು ಅರೆಸ್ಟ್ ಆದ್ಮೇಲೂ ಕೂಡ ಕಂಟಿನ್ಯೂ ನಡೀತಾನೇ ಹೋಯ್ತು. ಅವಾಗ ಮೇ 21 ದರಸನ್ ಉಪ್ಪಿನ ಸತ್ಯಾಗ್ರಹ ನಡೆಯುತ್ತೆ. ಸರೋಜಿನಿ ನಾಯ್ಡು ಅವರು ಏನ್ ಮಾಡ್ತಾರೆ ಅಂದ್ರೆ ಬಾಂಬೆ ಸಮೀಪದಿಂದ 150 ಮೈಲಷ್ಟು ದೂರ ಹೋಗಿ ದರಸನ್ ಅನ್ನುವಂತ ಪ್ರದೇಶದಲ್ಲಿ ಉಪ್ಪನ್ನ ತಯಾರಿಸಿ ಮಾರಾಟ ಮಾಡಿ ಸುಮಾರು 2500 ಮೆರವಣಿಗೆಗಳನ್ನ ನಡೆಸ್ತಾರೆ. ಅವ್ರು ಅಷ್ಟೇ ಮಾಡಿದ್ರು ಅನ್ನೋದಕ್ಕೆ ನಮ್ಗೆ ಪ್ರೂಫ್ ಎಲ್ಲಿ ಸಿಗುತ್ತೆ ಅಂದ್ರೆ ಅಮೆರಿಕನ್ ಪತ್ರಕರ್ತ ಆ ಕಾರಣಕ್ಕೆ ಭೇಟಿ ನೀಡಿದ ವೆಬ್ ಮಿಲ್ಲರ್ ಈ ಘಟನೆಯನ್ನ ದಾಖಲಿಸ್ತಾನೆ. ಹಂಗಾಗಿ ಭಾರತದಲ್ಲಿ ಬ್ರಿಟಿಷ್ ನೀತಿ ವಿರುದ್ಧ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಗ್ಲೆಂಡ್ನ ವಿರುದ್ಧ ದೊಡ್ಡ ಆಕ್ರೋಶಕ್ಕೆ ಕಾರಣವಾಗಿದ್ದೆ ಈ ಅಮೆರಿಕನ್ ಪತ್ರಕರ್ತ ವೆಬ್ ಮಿಲ್ಲರ್ ದಾಖಲಿಸಿದಂತ ಈ ಘಟನೆ. ಸರಿ, ಅಲ್ಲೇನೋ ಹಂಗಾಯ್ತು. ಕರ್ನಾಟಕದಲ್ಲಿ ಅವಾಗ ಅಂಕೋಲ ಉಪ್ಪಿನ ಸತ್ಯಾಗ್ರಹ ನಡೀತು. ಗುಜರಾತ್ ಅಲ್ಲಿ ದರಸನ್ ಉಪ್ಪಿನ ಸತ್ಯಾಗ್ರಹ ಬಾಂಬೆ ಪ್ರಾಂತ್ಯದಲ್ಲಿ ನಡೆದ್ರೆ, ಇಲ್ಲಿ ನಮ್ಮಲ್ಲಿ ಅಂಕೋಲ ಸತ್ಯಾಗ್ರಹ ನಡೀತು. ಹಾಗೆ ಮದ್ರಾಸಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೀತು, ರಾಜಗೋಪಾಲಾಚಾರಿ ಅವರು ನಡೆಸ್ಕೊಂಡು ಹೋಗ್ತಾರೆ. ಕೇರಳದಲ್ಲಿ ಕೆಳಪ್ಪನ್ ಉಪ್ಪಿನ ಸತ್ಯಾಗ್ರಹ ಅಂತ ಕರಿತೀವಿ, ಅವ್ರು ಅಲ್ಲಿ ನಡೆಸ್ತಾರೆ. ಎಲ್ಲಾ ಕಡೆಯೂ ಕೂಡ ದಕ್ಷಿಣ ಭಾರತದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೀತು. ಅರಣ್ಯ ಸತ್ಯಾಗ್ರಹದಲ್ಲಿ ಕರ್ನಾಟಕದಲ್ಲಿ ಸಿರ್ಸಿ ಸಿದ್ದಾಪುರಗಳಲ್ಲಿ ಅರಣ್ಯ ಸತ್ಯಾಗ್ರಹ ನಡೀತು. ಮತ್ತೆ ಮಾಸೂರು ಮುಂತಾದ ಕಡೆ ವೀರನಗೌಡ ಪಾಟೀಲ್ ಅವರು ತೆರಿಗೆ ನಿರಾಕರಣಾ ಚಳುವಳಿ ಅಂದ್ರೆ ಕರ ನಿರಾಕರಣಾ ಚಳುವಳಿಯನ್ನ ಅವ್ರು ಮಾಡಿದ್ರು. ರಾಣಿ ಗೈಡಿಂಗ್ಲು ಅಸ್ಸಾಂನಲ್ಲಿ ಈಗಲೂ ಕೂಡ ಇದೆ ನಿಮ್ಗೆ. ಓಕೆ, ಇವರೆಲ್ಲ ವಿಭಿನ್ನವಾಗಿ ನಾಗರಿಕ ಸಹಕಾರ ಚಳುವಳಿಯನ್ನ ಮಾಡ್ತಾ ಬಂದ್ರು. ಹಾಗೆಯೇ ವಾಯುವ್ಯ ಗಡಿ ಪ್ರಾಂತ್ಯದಲ್ಲಿ ಖಾನ್ ಅಬ್ದುಲ್ ಗಫರ್ ಖಾನ್ ಅಂತ ಕರಿತೀವಿ, ಖುದೈ ಖಿದಮತ್ಗಾರ್ ಅನ್ನುವಂತಹ ಒಂದು ಸಂಘಟನೆಯನ್ನ ಮಾಡ್ತಾರೆ. ಹಾಗೆ ಪೇಶಾವರ್ ಸತ್ಯಾಗ್ರಹ ಅಂತಾನೆ ತುಂಬಾ ಪ್ರಸಿದ್ಧಿ ಅದು. ಕಿಸ್ಸಾಕ್ವಾನಿ ಬಜಾರ್ನಿಂದ ಮಾರುಕಟ್ಟೆ ಕೂಡ ಒಟ್ಟುಗೂಡ್ತಾರೆ. ಬ್ರಿಟಿಷ್ ಭಾರತೀಯ ಸೇನೆ ಅವರ ಮೇಲೆ ನಿಶಸ್ತ್ರಾಗಿದ್ರು ಕೂಡ ಗುಂಡನ್ನ ಹಾರಿಸ್ಬಿಟ್ಟು ಆ ಕಾಲಕ್ಕೆ ತುಂಬಾನೇ ಜನರನ್ನ ಇವರು ಸಾಯಿಸ್ತಾರೆ. ಆದ್ರೂ ವಿದೇಶಿ ಬಟ್ಟೆಗಳ ಬಹಿಷ್ಕಾರ, ಮದ್ಯದಂಗಡಿಗಳ ಮುಷ್ಕರ ಎಲ್ಲ ಕಡೆ ಪ್ರಾರಂಭ ಆಯ್ತು. ಸಾವಿರಾರು ಮಹಿಳೆಯರು ಈ ಚಳುವಳಿಯಲ್ಲಿ ಭಾಗವಹಿಸಿದ್ರು. ಮತ್ತೊಂದ್ ಕಡೆ ಜನವರಿ 1931ರಲ್ಲಿ ಗಾಂಧೀಜಿ ಅವ್ರನ್ನ ಜೈಲಿಂದ ಬಿಡುಗಡೆ ಮಾಡ್ತಾರೆ. ಸೊ ಅವಾಗ ಭಾರತದ ವೈಸ್ರಾಯ್ ಲಾರ್ಡ್ ಇರ್ವಿನ್ ಭೇಟಿ ಆಗ್ತಾನೆ. ಇದನ್ನೇ ಡೆಲ್ಲಿ ಮ್ಯಾನಿಫೆಸ್ಟೋ ಅಂತ ಕರೆಯೋದು. ಸೊ ಗಾಂಧೀಜಿಯವರು ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಈ ತರದ ನಾಗರಿಕ ಸಹಕಾರದ ಮೂವ್ಮೆಂಟ್ಸ್ಗಳು ಮತ್ತು ಇಲ್ಲಿರ್ತಕ್ಕಂಥ ವಿಚಾರಗಳಲ್ಲಿ, ಅದೇ ಸಂದರ್ಭದಲ್ಲಿ ಬ್ರಿಟನ್ನಲ್ಲಿ ಗವರ್ನಮೆಂಟ್ ಕೂಡ ಚೇಂಜ್ ಆಗಿತ್ತು. ಹಂಗಾಗಿ ನೀವು ನಿಮ್ಮೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೆ ನೀವು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಅಂತ ಹೇಳ್ತಾರೆ. ಸಮಾನತೆಯ ಪಾತ್ರಕ್ಕಾಗಿ ಸತ್ಯಾಗ್ರಹವನ್ನ ಇವತ್ತು ರದ್ದು ಮಾಡ್ತಾ ಇದ್ದೀನಿ ಅಂತ ಒಪ್ಕೊಳ್ತಾರೆ. ಮುಂದೆ 1931 ಗಾಂಧೀಜಿ ರಾಷ್ಟ್ರೀಯವಾದಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಏಕೈಕ ಪ್ರತಿನಿಧಿಯಾಗಿ ಹೋಗ್ತಾರೆ. ಬೆಳೆ ಹಾಗೆ ಇವ್ರ ಜೊತೆಗೆ ಅವತ್ತು ಸರೋಜಿನಿ ನಾಯ್ಡು ಅವರು ಹೋಗಿದ್ರು. ಲಂಡನ್ಗೆ ಪ್ರಯಾಣ ಬೆಳೆಸ್ತಾರೆ. ಆದ್ರೆ ಸಭೆಯಲ್ಲಿ ನಡಿಬೇಕಾದಂತ ಯಾವುದೇ ವಿಚಾರಗಳು ನಡೀಲಿಲ್ಲ. ಅಲ್ಲಿ ಬರೀ ಪ್ರಾಂತೀಯ ವಿಭಜನೆಗಳ ಬಗ್ಗೆ ಮಾತುಕತೆ ಆಯ್ತು. ಹಾಗೇನೆ ಇದರಿಂದ ತುಂಬಾ ಬೇಸತ್ತಂತ ಗಾಂಧೀಜಿಯವರು ಕೂಡ ಈ ರೀತಿಯಾಗಿ ಆಗದೇನೆ ಫೇಲ್ ಆಗಿ ವಾಪಸ್ ಬರ್ತಾರೆ. ಸೊ ಅಲ್ಲಿಗೆ ಬ್ರಿಟಿಷ್ ವಸಾಹತುಶಾಹಿಗೆ ಬಹಳಷ್ಟು ನಷ್ಟವನ್ನಾಯ್ತು. ಈ ರೀತಿಯಾಗಿ ಒಂದು ಉಪ್ಪಿನ ಸತ್ಯಾಗ್ರಹ ನಡೆದೋಗಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲೂ ಒಂದು ಪ್ರಶ್ನೆ ಬಂದ ನೋಡಿ, 2019 ಅಲ್ಲಿ ಭಾರತದಲ್ಲಿ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಗೆ ಸಂಬಂಧಿಸಿದ ಈ ಕೇಳಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಬಹಳ ಅದ್ಭುತವಾದ ಪ್ರಶ್ನೆ ಇದು. ಭಾರತದಲ್ಲಿ ಒಪ್ಪಂದ ಕಾರ್ಮಿಕ ವ್ಯವಸ್ಥೆಯನ್ನು ರದ್ದುಗೊಳಿಸುವಲ್ಲಿ ಮಹಾತ್ಮ ಗಾಂಧಿಯವರು ಪ್ರಮುಖ ಪಾತ್ರ ವಹಿಸಿದರು. ಲಾರ್ಡ್ ಚಮ್ಸ್ಫೋರ್ಡ್ ಅವರ ಯುದ್ಧ ಮತ್ತು ದುಂಡು ಮೇಜಿನ ಸಮ್ಮೇಳನದಲ್ಲಿ ಮಹಾತ್ಮ ಗಾಂಧಿಯವರು ವಿಶ್ವ ಯುದ್ಧಕ್ಕೆ ಭಾರತೀಯರನ್ನು ನೇಮಿಸಿಕೊಳ್ಳುವ ನಿರ್ಣಯವನ್ನು ಇವತ್ತು ಬೆಂಬಲಿಸಲಿಲ್ಲ. ಮೂರನೇ ಸ್ಟೇಟ್ಮೆಂಟ್ ಕೊಡ್ತಾರೆ, ಭಾರತೀಯ ಜನರು ಉಪ್ಪಿನ ಕಾನೂನನ್ನು ಉಲ್ಲಂಘಿಸಿದ ಪರಿಣಾಮವಾಗಿ ವಸಾಹತುಶಾಹಿ ಆಡಳಿತಗಾರರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ಕಾನೂನು ಬಾಹಿರ ಅಂತೇಳಿ ಘೋಷಿಸಿದರು. ನೋಡಿ, ಈ ತರ ಮೂರು ಹೇಳಿಕೆಗಳನ್ನು ಕೊಟ್ಬಿಟ್ಟು ಇದರಲ್ಲಿ ಯಾವ್ದು ಸರಿ ಅಂತ ಕೇಳಿದ್ದಾರೆ. Actually B is the right answer. ಇದು 1 ಮತ್ತೆ 3 ನಿಮ್ಗೆ ರೈಟ್ ಆಗತ್ತೆ. ಎರಡನೇದು ಯಾಕೆ ರೈಟ್ ಆಗಲ್ಲ ಅಂದ್ರೆ ಲಾರ್ಡ್ ಚಮ್ಸ್ಫರ್ಡ್ ಅಂತಿದೆಯಲ್ಲ, ಸೊ ಲಾರ್ಡ್ ಚಮ್ಸ್ಫರ್ಡ್ ಅವರ ಯುದ್ಧ ಮತ್ತು ದುಂಡು ಮೇಜಿನ ಸಮ್ಮೇಳನದಲ್ಲಿ ಮಹಾತ್ಮ ಗಾಂಧೀಜಿಯವರು ವಿಶ್ವ ಯುದ್ಧಕ್ಕೆ ಭಾರತೀಯರನ್ನು ನೇಮಿಸಿಕೊಳ್ಳುವ ನಿರ್ಣಯವನ್ನು ಬೆಂಬಲಿಸಲಿಲ್ಲ ಅಂತಿದೆಯಲ್ಲ, ಇದೇ ರಾಂಗ್ ಸ್ಟೇಟ್ಮೆಂಟ್. ಹಾಗಾಗಿ ಫಸ್ಟ್ ಅಂಡ್ ಥರ್ಡ್ ಸ್ಟೇಟ್ಮೆಂಟ್ ಸರಿಯಾಗತ್ತೆ. ನೋಡಿ, ಉಪ್ಪಿನ ಸತ್ಯಾಗ್ರಹದ ವಿಚಾರವಾಗಿ 2019ರಲ್ಲಿ IAS ಅಲ್ಲಿ ಕೇಳಿರೋ ಪ್ರಶ್ನೆ ಇದು. ಹಾಗಾಗಿ ಇಷ್ಟೊಂದು ಅದ್ಭುತವಾದ ವಿಡಿಯೋಗಳನ್ನ ನಿಮ್ಗೋಸ್ಕರ ಕೊಡ್ತಾ ಇದೀವಿ ಅಂದ್ರೆ ಸ್ಫೂರ್ತಿ ಅಕಾಡೆಮಿಯನ್ನ ಬೆಂಬಲಿಸಿ, ಬಹಳ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ thank you, bye.